ಪವಿತ್ರ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಗವಿಮಠದಲ್ಲಿ ಈ ಪವಾಡ ಪುರುಷರ ನೆಲೆಯಾಗಿರ್ತಕ್ಕಂಥ ಈ ತಪೋಭೂಮಿಯ ಮೂಲ ಪುರುಷರಾಗಿರ್ತಕ್ಕಂಥ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಕೃತಗತಿಗೆ ಒಂದು ಶಕ್ತಿ, ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಶಕ್ತಿಯ ಒಂದು ಕರುಣೆ, ಆ ಶಕ್ತಿಯ ಒಂದು ಪ್ರಸಾದ ಭಕ್ತಾದಿಗಳಿಗೆ ಸಿಕ್ತು ಅಂದರೆ ಖಂಡಿತವಾಗಿ ಅವರ ಬದುಕಿನಲ್ಲಿರ್ತಕ್ಕಂಥ ಕಷ್ಟ ನೋವುಗಳು, ಯಶಸ್ಸು, ಮಕ್ಕಳಿಲ್ಲದವರಿಗೆ ಮಕ್ಕಳು, ಸಂಪತ್ತಿನ ಒಂದು ಕೊರತೆ ಇರ್ತಕ್ಕ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಕರ್ತೃಗತಿಗೆ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ನೆರವೇರಿಸಿದರೆ ಖಂಡಿತವಾಗಿ ಅವರ ದರಿದ್ರ ನಿವಾರಣೆ ಆಗುವಂತಹ ಒಂದು ಸಾಕಷ್ಟು ಉದಾಹರಣೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಬರೀ ಅಷ್ಟೇ ಅಲ್ಲ, ಈ ಪವಾಡ ಪುರುಷರು ಎಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಕಲಿಯುಗದಲ್ಲಿ ಹೊಂದಿದ್ದಾರೆ ಅಂತಂತಂದ್ರೆ, ಅವರ ಬದುಕಿನಲ್ಲಿ ವಿದ್ಯಾರ್ಥಿ ದೆಸೆ ಆಗಿರ್ಬೋದು, ಗೃಹಸ್ಥದ ಆಶ್ರಮದ ಜೀವನ ಆಗಿರ್ಬೋದು, ಅಥವಾ ರೋಗ ರುಜಿನಗಳಾಗಿರ್ಬೋದು, ಅಥವಾ ಇನ್ನೇನೋ ಸಮಸ್ಯೆಗಳಾಗಿರ್ಬೋದು, ಆ ಎಲ್ಲ ಸಮಸ್ಯೆಗಳಿಗೆ ನಿವಾರಣೆಯನ್ನ, ಎಲ್ಲ ಸಮಸ್ಯೆಗಳಿಗೆ ಕರುಣೆಯನ್ನ, ಪ್ರಸಾದವನ್ನ ನೀಡಿ ಜಗದ್ಗುರು ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಒಂದು ಕೃಪೆಗೆ ಪಾತ್ರರಾದರೆ ಖಂಡಿತವಾಗಿ ಅವರ ಜೀವನ್ಮುಕ್ತಿ, ಅವರ ಕಷ್ಟ ನೋವುಗಳು ನಿವಾರಣೆಯಾಗುವಂಥ ಪವಾಡ ಪುರುಷರ ಈ ತಪೋಭೂಮಿ ಬಸವ ಕಲ್ಯಾಣದ ಗವಿಮಠ.